ರಾಜ್ಯದ ಈಡಿಗ, ಬಿಲ್ಲವ, ನಾಮಧಾರಿ, ಧೀವರು ಸಮಾಜದ ಕುಲಬಾಂಧವರಿಗೆಲ್ಲರಿಗೂ ನಮಸ್ಕಾರ. ನಮ್ಮ ಕರ್ನಾಟಕ ರಾಜ್ಯದ ನಮ್ಮ ಸಮುದಾಯದ ಧೀಮಂತ ನಾಯಕರು ಹಾಗೂ ಕೊಪ್ಪಳ ಗಂಗಾವತಿ ಭಾಗದ ಮಾಜಿ ವಿಧಾನ ಪರಿಷತ್ ಸದಸ್ಯರು ಆದ ಶ್ರೀ ಎಚ್.ಆರ್. ಶ್ರೀನಾಥ್ ಧಣಿಗಳ ಅನಾರೋಗ್ಯದ ಸಮಸ್ಯೆಯಿಂದ ಬ್ಯಾಂಗ್ಳೂರಿನಲ್ಲಿ ಅಡ್ಮಿಟ್ ಆಗಿದ್ದರು. ದೇವರ ದಯೆಯಿಂದ ಅವರಿಗೆ ಅದೆಲ್ಲವನ್ನೇ ಆರಾಮಾಗಿ ಮತ್ತು ಚೇತರಿಸಿ ಅವರು ಮತ್ತೆ ಆರೋಗ್ಯವಂತರಾಗಿ ಬರಬೇಕು. ಇಡೀ ನಮ್ಮ ಸಮಾಜಕ್ಕೆ ಇವತ್ತೊಂದು ಬೆನ್ನೆಲುಬಾಗಿ ನಿಂತಿದ್ದೇವೆ. ಕಳೆದ 4 ವರ್ಷವಾಗಿ ನಮ್ಮ ಎಲ್ಲ ಹೋರಾಟಗಳಲ್ಲಿಯೂ ಕೂಡ ಜೊತೆ ನಿಂತ್ಕೊಂಡು ಸಮುದಾಯದ ಹೋರಾಟಗಳಿಗಾಗಲಿ, ಹೆಂಡದ ಮಾರಯ್ಯನ ಜಯಂತಿಯನ್ನು ಆಚರಿಸಬೇಕು ಅಂತ ವಿಷಯದಲ್ಲಾಗಲಿ ಅವರು ಸಂಪೂರ್ಣವಾಗಿ ತೊಡಗಿಸಿಕೊಂಡಿದ್ದಾರೆ. ಹಾಗಾಗಿ ಸಮಾಜದ ಮೇಲೆ ಅಷ್ಟೊಂದು ಕಳಕಳಿ ಇರತಕ್ಕಂಥ ಒಬ್ಬ ವ್ಯಕ್ತಿಯೂ ಕೂಡ ಆಗಿದ್ದರಿಂದ ಅವರ ಮುಂದಿನ ದಿನಗಳಲ್ಲಿ ಅವರ ಕೊಡುಗೆ ಸಮಾಜಕ್ಕೆ ಬಹಳಷ್ಟು ಅಗತ್ಯ ಇದೆ. ಹಿನ್ನೆಲೆಯಲ್ಲಿ ಇಡೀ ಸಮುದಾಯ ಅವರ ಆರೋಗ್ಯ ಒಳ್ಳೆಯದಾಗಲಿ ಎಂದು ಪ್ರಾರ್ಥನೆ ಮಾಡಬೇಕು. ಮುಂದಿನ ದಿನಗಳಲ್ಲಿ ಒಳ್ಳೆ ಆರೋಗ್ಯದಿಂದ ಮತ್ತು ಸಮಾಜದಲ್ಲಿ ಕೆಲಸ ಮಾಡೋಕ್ಕೆ ಅವಕಾಶ ದೇವರು ನೀಡಲಿ ಎಂದು ಹೇಳಿ ನಾವು ಪ್ರಾರ್ಥನೆ ಮಾಡುವ. ಎಲ್ಲ ಕುಲ ಬಾಂಧವರು ಅವರವರ ದೇವಸ್ಥಾನಗಳಲ್ಲಿ, ಪಕ್ಕದಲ್ಲಿರುವ ಹಳ್ಳಿಯಲ್ಲಿರ್ತಕ್ಕಂಥ ದೇವಸ್ಥಾನಗಳ ಪೂಜಾ ಪುನಸ್ಕಾರ ಮಾಡಿ ಅವರ ಹೆಸರಿನಲ್ಲಿ ಅಂತ ನಾನು ಇವತ್ತು ಕರೆಯನ್ನು ಕೊಡ್ತಾ ಇದ್ದೀನಿ. ಶ್ರೀನಾಥ್ ಧಣಿಗಳ ಆರೋಗ್ಯವನ್ನು ಒಳ್ಳೆಯದಾಗಲಿ ಎಂದು ತಾಯಿ ಸಿಗಂದೂರು ಚೌಡೇಶ್ವರಿ ದೇವಿಯಲ್ಲಿಯೂ ಕೂಡ ನಾನು ಪ್ರಾರ್ಥನೆ ಮಾಡುತ್ತಾ, ಎಲ್ಲಮ್ಮ ದೇವಿಯಲ್ಲಿ ಪ್ರಾರ್ಥನೆ ಮಾಡುತ್ತಾ, ನಾರಾಯಣ ಗುರುಗಳಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.